ಅಣ್ಣ, ಬೀಜ ನಡುತ್ತವೆ ಹಂಗೈತೆ ಫಿಲಮ್.
ಈ ಹವಾ, ಈ ಕ್ರೇಜ್, ಫ್ಯಾನ್ ಸಂಭ್ರಮ, ಸಿನಿಮಾ ನೋಡಲು ಮುಗಿ ಬೀಳ್ತಿರುವ ದೃಶ್ಯ, ಅಭಿಮಾನಿಗಳ ಮನದ ಮಾತು. ಈ ಎಲ್ಲಾ ದೃಶ್ಯಗಳನ್ನು ನೋಡಿ ಇದ್ಯಾವುದೋ ಜಿಲ್ಲಾ ಮಟ್ಟದ ಥಿಯೇಟರ್ನಲ್ಲಿ ಇರಬೇಕು ಅನ್ಕೊಂಡ್ರಾ? ನಿಮ್ಮ ಊಹೆ ನಿಜಕ್ಕೂ ತಪ್ಪು. ಇದು ವನಜಲಸಿರಿ ನಾಡು ಸರಗೂರಿನ ಥಿಯೇಟರ್ನಲ್ಲಿ ಕಂಡುಬಂದ ಚಿತ್ರಣ. ಸರಗೂರಿನಲ್ಲಿ ಧೂಳೆಬ್ಬಿಸಿದ ಕಿಚ್ಚನ ಮಾರ್ಕ್ ಹವಾ, ಥಿಯೇಟರ್ ಫುಲ್ ಹೌಸ್, ಹೊರಗಡೆ ಫ್ಯಾನ್ಸ್ ಸಂಭ್ರಮ. ಎಸ್, ಕಿಚ್ಚ ಸುದೀಪ್ ಅಭಿನಯದ ಮಾರ್ಕ್ ಸಿನಿಮಾ ಭರ್ಜರಿ ಓಪನಿಂಗ್ ಪಡೆದುಕೊಂಡಿದೆ. ಫ್ಯಾನ್ಸ್ ವಾರ್ಗಳ ಮಧ್ಯೆ ರಿಲೀಸ್ ಆದ ಮಾರ್ಕ್ ಸಿನಿಮಾಕ್ಕೆ ರಾಜ್ಯಾದ್ಯಂತ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ವನಜಲಸಿರಿ ನಾಡು ಸರಗೂರಿನಲ್ಲೂ ಮಾರ್ಕ್ ಹವಾ ಜೋರಾಗಿಯೇ ಸೌಂಡ್ ಮಾಡ್ತಿದೆ. ಮೊದಲ ದಿನ ಮೊದಲ ಪ್ರದರ್ಶನಕ್ಕೆ ಅಭಿಮಾನಿಗಳ ದಂಡೆ ಹರಿದು ಬರ್ತಿದೆ. ಕ್ಷಣಾರ್ಧದಲ್ಲಿ ಟಿಕೆಟ್ ಸೋಲ್ಡ್ ಔಟ್ ಆಗಿ ಅರ್ಧಕ್ಕರ್ಧ ಅಭಿಮಾನಿಗಳು ಮಧ್ಯಾಹ್ನದ ಶೋಗಾಗಿ ಅಲ್ಲೇ ಕಾದಿದ್ದ ದೃಶ್ಯವು ಸಾಮಾನ್ಯವಾಗಿತ್ತು. ಕಿಚ್ಚನ ಭಾವಚಿತ್ರಕ್ಕೆ ಕಿಚ್ಚ ಸುದೀಪ್ ಸೇನಾ ಸಮಿತಿ ಕ್ಷೀರಾಭಿಷೇಕ, ಪಟಾಕಿ ಸಿಡಿಸಿ ಸಂಭ್ರಮ, ವೀಕ್ಷಕರಿಗೆ ಲಘು ಉಪಹಾರ ವ್ಯವಸ್ಥೆ. ಸುದೀಪ್ ಸಿನಿಮಾ ರಿಲೀಸ್ ಆಗುವಾಗಲೆಲ್ಲ ಸಮಾಜಮುಖಿ ಕಾರ್ಯ ಮಾಡುತ್ತಾ ಬರುತ್ತಿರುವ ಕಿಚ್ಚ ಸುದೀಪ್ ಸೇನಾ ಸಮಿತಿ ಇವತ್ತು ಕೂಡ ಸಿನಿಮಾ ನೋಡಲು ಬರುವ ವೀಕ್ಷಕರಿಗೆ ಲಘು ಉಪಹಾರದ ವ್ಯವಸ್ಥೆ ಮಾಡಿತ್ತು.
ಇದಕ್ಕೂ ಮುನ್ನ ಶಂಕರ್ ಚಿತ್ರಮಂದಿರದ ಮುಂದೆ ಸುದೀಪ್ ಕಟೌಟ್ ಹಾಗೂ ಸುದೀಪ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕ್ಷೀರಾಭಿಷೇಕ ಮಾಡಲಾಯಿತು. ಬಳಿಕ ಪಟಾಕಿ ಸಿಡಿಸಿ ಸಿಹಿ ಹಂಚಲಾಯಿತು. ಈ ವೇಳೆ ಅಭಿಮಾನಿಗಳಿಂದ ಸುದೀಪ್ ಪರ ಜೈಕಾರ ಮೊಳಗಿತ್ತು. ಸುದೀಪ್ ಅಣ್ಣ ಯಾವಾಗ ಬರ್ತೀರಾ HD ಕೋಟೆಗೆ? ನಿಮ್ಮನ್ನ ನೋಡಬೇಕು ಎಂಬುದು ಬಹುದಿನಗಳ ಬೇಡಿಕೆ. ಎಸ್, ಸುದೀಪ್ ಅಣ್ಣ ಯಾವಾಗ ಬರ್ತೀರಾ HD ಕೋಟೆಗೆ ಅಭಿಯಾನ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆ. ಕಿಚ್ಚನ ಹೆಸರಿನಲ್ಲಿ ಸಮಿತಿ ರಚನೆಯಾಗಿ 5 ವರ್ಷ ಕಳೆದಿದೆ. ಸಿನಿಮಾ ರಿಲೀಸ್ ಆದಾಗಲೆಲ್ಲ ಸಮಿತಿ ಸಮಾಜ ಸೇವೆ ಮಾಡುತ್ತಾ ಬರ್ತಿದೆ. ಆದ್ರೆ ಇಲ್ಲಿಯವರೆಗೂ ಸುದೀಪ್ HD ಕೋಟೆಗೆ ಬಂದಿಲ್ಲ. ಈಗಲಾದ್ರೂ HD ಕೋಟೆಗೆ ಬರಬೇಕು ಎಂಬುದು ಅಭಿಮಾನಿಗಳ ರಿಕ್ವೆಸ್ಟ್. ಸಮಿತಿಯ ಅಧ್ಯಕ್ಷ ಉಪಾಧ್ಯಕ್ಷರ ಮನವಿ ಕೂಡ ಹೌದು.
ವಿಜಯ್ ಕುಮಾರ್ ಅಂತ ಹೊಸ ಬೀರೋಳು ಹಾಗೂ ಸರಗೂರು ತಾಲೂಕಿನ ಕಿಚ್ಚ ಸುದೀಪ್ ಸೇನೆ ಸಮಿತಿ ಅಧ್ಯಕ್ಷರು. ನಾವು ನಮ್ಮ ಸ್ನೇಹಿತರು ಹೇಳ್ದಂಗೆ, ಸದಸ್ಯರು ಹೇಳ್ದಂಗೆ 5 ವರ್ಷ ಸತತದಿಂದ ಎಲ್ಲ ಸಹಾಯ ಮಾಡ್ತೀವಿ. ಹಾಗಾಗಿ ಎಲ್ಲರ ಅಭಿಲಾಷೆ ಒಂದೇ, ಸರಗೂರು ತಾಲೂಕಿಗೆ ಕಿಚ್ಚ ಅವ್ರನ್ನ ಅಣ್ಣವ್ರನ್ನ ಕರೆಸಬೇಕು ಅನ್ನೋ ಒಂದು ಆಸೆ. ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕ್ವಾಟ ತಾಲೂಕಲ್ಲಿದ್ದಾರೆ. ಇದು ಒಂದು ಹಿಂದುಳಿದ ತಾಲೂಕು, ಹಿಂದುಳಿದ ತಾಲೂಕಿಗೆ ಅಣ್ಣವ್ರು ಬಂದು ಕಾಲಿಡಬೇಕು ಅಂತ ನಾವು ನಮ್ಮ ಸಮಿತಿ ಪೂರ್ವಕ ನಾವು ಕೇಳ್ಕೊತೀವಿ.
ಎಲ್ಲರ ಒಂದು ಬೇಡಿಕೆ ಏನಾಗಿದೆ ಅಂದ್ರೆ, ನಮ್ಮ ಕಿಚ್ಚ ಸುದೀಪ್ ರವರು ದಯಮಾಡಿ ಎರಡು ಅವಳಿ ತಾಲೂಕಿನಲ್ಲೂ ಕೂಡ ನಾವು ದೊಡ್ಡ ಮಟ್ಟದಲ್ಲಿ ಒಂದು ಸಮಿತಿಯನ್ನ ಮಾಡ್ಕೊಂಡಿದ್ದೀವಿ. ಪ್ರತಿಯೊಬ್ಬರ ಬೇಡಿಕೆ ಸಹ ಪ್ರತಿಯೊಬ್ಬ ಸದಸ್ಯರನ್ನು ಹೊರತುಪಡಿಸಿ ಪ್ರತಿಯೊಬ್ಬ ಒಂದು ಪ್ರಜೆಯ ಬೇಡಿಕೆ ಏನಿದೆ ಅಂದ್ರೆ, ಅಣ್ಣರವ್ರನ್ನ ಚಿತ್ರ ಬಿಡುಗಡೆ ಸಮಯದಲ್ಲಿ ಚಿತ್ರಮಂದಿರಕ್ಕೆ ಕರೆಸ್ಬೇಕು, ದಯಮಾಡಿ ನೀವು ಸಂಘ ಮಾಡ್ಕೊಂಡಿದ್ದೀರಾ ಕರೆಸಿ ಅನ್ನೋ ಒಂದು ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಹಂಗಾಗಿ ನಾವು ನಮ್ಮ ಸಮಿತಿಯ ವತಿಯಿಂದ ಏನೋ ಒಂದು ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದೀವಿ ಅಣ್ಣನಿಗೆ ಅಂದ್ರೆ, ದಯಮಾಡಿ ಈ ಒಂದು ಚಿತ್ರ ಬಿಡುಗಡೆ ಸಮಯದಲ್ಲಿ ನೀವು ಒಂದು ಸಮಯ ಬಿಡುವು ಮಾಡಿಕೊಂಡು ದಯಮಾಡಿ ಒಂದು ಅರ್ಧ ಗಂಟೆ ನಮಗೋಸ್ಕರ, ಎರಡು ತಾಲೂಕಿನ ಜನತೆಗೋಸ್ಕರ ದಯಮಾಡಿ ಸರಗೂರು ತಾಲೂಕಿಗೆ ಬಂದು.
ಕೋಟೆ ಅಭಿಮಾನಿ ಸುದೀಪಣ್ಣನ್ಗೆ, ಸುದೀಪಣ್ಣ ನಮ್ಮ HD ಕೋಟೆಗೆ ಬರಲೇಬೇಕು. ಲಕ್ಷಾಂತರ ಅಭಿಮಾನಿಗಳು ಕಾಯ್ತಾವ್ರೆ ಅಣ್ಣ, ನಿಮ್ ನೋಡ್ಬೇಕು ಅಂತ. ನೀವು ಖಂಡಿತ ಬರಲೇಬೇಕಣ್ಣ, HD ಕೋಟೆಗೆ ಬರ್ಬೇಕಣ್ಣ. ಅಭಿಮಾನಿಗಳು ನಿಮ್ಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತಾರಣ್ಣ, ನೀವು ಬಂದು ಅಭಿಮಾನಿ ನೋಡ್ಲೇಬೇಕಣ್ಣ.
ನಾಡು ಯಾಕಂದ್ರೆ ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳು ನಿನ್ಗೆ ಅವರೇ ಅಣ್ಣ. ನೀನು ಒಂದ್ಸಲ ಬಂದು ವಿಸಿಟ್ ಮಾಡು, ಒಂದ್ಸಲ ಬಂದು ವಿಸಿಟ್ ಮಾಡು. ಯಾಕಂದ್ರೆ ನನ್ನ ಆಟೋ, ನನ್ನ ಮನೆ ಎಲ್ಲಿ ನೋಡಿ, ನಾನು ಒಬ್ಬ ಡ್ರೈವರ್ ಆಗಿರ್ಬೋದು, ನನ್ನ ಆಟೋ, ನನ್ನ ಮನೆ, ಮತ್ತೆ ನನ್ನ ಮಗನೂ ಬಂದವನೇ, ನನ್ನ ಮಗನೂ ಅಪ್ಪಟ ಅಭಿಮಾನಿ.
ನಾವು ಹೇಳೋದೇನಪ್ಪ ಅಂದರೆ, ಸರಗೂರು ತಾಲೂಕಿನಲ್ಲಿ 31 ಹಳ್ಳಿಗಳಿಂದ 31 ಜನ ಸೇರಿ ಕಿಚ್ಚ ಸುದೀಪ್ ಸೇನಾ ಸಮಿತಿ ನಿರ್ಮಾಣ ಮಾಡಿ ರೋಗಿಗಳಿಗೆ ಆಗಲಿ, ಮತ್ತು ಒಂದು ಹಾಸ್ಟೆಲ್ಗಳಿಗೆ ಆಗಲಿ, ವಿದ್ಯಾರ್ಥಿಗಳಿಗೆ ಆಗಲಿ, ಒಂದು ಬ್ಲಡ್ ಡೊನೇಟ್ ಮಾಡೋದಾಗಲಿ, ಅನ್ನದಾನ ಆಗಲಿ, ಕೇಕ್ ಕಟ್ ಮಾಡೋದ್ರ ಮೂಲಕ ಎಲ್ಲನೂ ಕೂಡ ಮಾಡ್ತಾಯಿದ್ದೀವಿ ಇಲ್ಲಿವರೆಗೂ ಕಾರ್ಯನ. ಬಟ್ ನಾವು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಅವ್ರ ಮಾತು ಯಾರ ಮಾತು ಕಿವಿ ಕೊಡದೆ ನಮ್ಮ ಸುದೀಪ್ ಅಭಿಮಾನಿಗಳು ಆಯ್ತಾ, ಅಣ್ಣ ಏನು ಹೇಳೋರೆ ಬೇರೆ ಯಾರ ಮಾತು ಕಿವಿ ಕೊಡ್ದೇನೆ ನಾವು ಮಾಡುವಂಥ ಒಳ್ಳೆ ಕಾರ್ಯಗಳು ಆ ಭಗವಂತ ಮೆಚ್ಚಬೇಕು, ಮತ್ತೆ ನಮ್ಮ ಸುದೀಪ್ ಅಣ್ಣ ಮೆಚ್ಚಬೇಕು, ಆ ಥರ ಮಾಡ್ಕೊಂಡು ಹೋಗೋಣ.
ಸಿನಿಮಾದಲ್ಲಿ ಸುದೀಪ್ ಅಣ್ಣ ಆಕ್ಟಿಂಗ್ ಬೆಂಕಿ ಗುರು, ಮಾರ್ಕೆಟ್ ಹಲ್ಲ ಸೂಪರ್ ಹಿಟ್ ಎಂದ ಫ್ಯಾನ್ಸ್. ಇನ್ನು first day first show cinema ನೋಡಿದವರು ಹೇಳಿದ್ದು ಹೀಗೆ.
ಬೀಜ ನಡುತ್ತವೆ ಹಂಗೈತೆ ಫಿಲಮ್.
ಕಿಚ್ಚ ಸುದೀಪ್ ಸೇನಾ ಸಮಿತಿ ಸರಗೂರು ತಾಲೂಕು ಗೌರವಾಧ್ಯಕ್ಷ ಸೋಮೇಶ್ ಹೊಸಗಳ್ಳಿ, ಅಧ್ಯಕ್ಷ ವಿಜಯ್ ಹೊಸಬಿರವಳ್, ಪ್ರಧಾನ ಕಾರ್ಯದರ್ಶಿ ಸುರೇಶ್ ಸಾಗರೆ, ಉಪಾಧ್ಯಕ್ಷ ನಿಂಗಪ್ಪ ಗೊಂತಗಾಲದ ಹುಂಡಿ, ರವಿ ಹಲಸೂರು, ಸತೀಶ್ ಎಸ್ಕೆ ಸಾಗರೆ, ಸುನೀಲ್ ಸಾಗರೆ, ಪ್ರಕಾಶ್ ಹೊಸಬಿದರಹಳ್ಳಿ, ಗಣೇಶ್ ಬಸಾಪುರ, ವಿಜಯ್ ಸರಗೂರು, ಹರೀಶ್ ಶಾಂತಪುರ, ವಾಸುಪುರದ ಕಟ್ಟೆ, ರಾಜಣ್ಣ ಹೆಬ್ಬಲಗುಪ್ಪೆ, ಮಲ್ಲೇಶ್ ಹಳೆ ಹೆಗ್ಗೂಡಿಲು, ಕುಮಾರ್ ಆಗತೂರು, ಬೈರನಾಯಕ ಉಸ್ಕೂರು ಹಾಡಿ, ಮಹೇಶ್ ಜಿಜಿ ಉಂಡಿ, ಮಧು ಗದ್ದೆಹಳ್ಳ, ಪ್ರತಾಪ್ ಚಾಮಲಾಪುರ ಸೇರಿದಂತೆ ಕಿಚ್ಚನ ಅಭಿಮಾನಿಗಳು ಇದ್ದರು. ಒಟ್ಟಿನಲ್ಲಿ ಅಭಿಮಾನಿಗಳ ಈ ಮನದಾಳದ ಕೂಗು ಕಿಚ್ಚ ಸುದೀಪ್ಗೆ ತಲುಪಿ HD ಕೋಟೆಗೆ ಬಂದು ಅಭಿಮಾನಿಗಳ ಬಹುದಿನಗಳ ಬೇಡಿಕೆ ಈಡೇರಿಸುತ್ತಾ ಕಾದು ನೋಡಬೇಕಿದೆ.
ಸರಗೂರಿನಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ india first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.